Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ಇದು ಬಂದಿರೋದು Akkamahadevi ಯವರ ಒಂದು ಪ್ರಸಿದ್ಧ ವಚನದಿಂದ.
ಹೌದು, 12ನೇ ಶತಮಾನದ ಅನುಭಾವಿ ಕವಿ Akkamahadevi ಅವರ ವಚನಗಳು ಆಹಾ, ಎಷ್ಟು ಶಕ್ತಿಯುತ ಅಲ್ವಾ?
ನಿಜ. ಇವತ್ತಿನ ನಮ್ಮ ಈ ಚರ್ಚೆಯ ಉದ್ದೇಶ ಏನಂದ್ರೆ, ಈ ಎಂಪಥಿ ಅಂದ್ರೆ ಅನುಭೂತಿ ಇದೆಯಲ್ಲ, ಆಮೇಲೆ ನೋವಿನ ನಿಜವಾದ ಅರ್ಥ, ಇದನ್ನೆಲ್ಲ ಅಕ್ಕನವರ ನೇರ ತೀಕ್ಷ್ಣ ಮಾತುಗಳ ಮೂಲಕನೇ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಿಸೋಣ.
ಖಂಡಿತ. ಅವರ ಮಾತು ಸರಳ ಅನಿಸಿದ್ರು ಅದರ ಹಿಂದಿನ ಅರ್ಥ ಇದೆಯಲ್ಲ, ಅದು ಬಹಳ ಆಳ.
ಹಾಗಾದ್ರೆ ಆ ವಚನದ ಒಂದು ಮುಖ್ಯ ಪ್ರಶ್ನೆಯಿಂದಲೇ ಶುರು ಮಾಡೋಣವೇ?
ಹಾ, ಯಾವುದು?
ಅದೇ, ಒಬ್ಬರ ನೋವನ್ನ ನಿಜವಾಗಿಯೂ ಅನುಭವಿಸದೆ ಅದನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಆಗುತ್ತಾ ಅಂತ.
ಹಾ, ಬಹಳ ಮುಖ್ಯವಾದ ಪ್ರಶ್ನೆ ಇದು. ಅಕ್ಕ ಇದನ್ನೇ ಕೇಳ್ತಾರೆ. ಅಂದ್ರೆ ಇಲ್ಲಿ ಅವ್ರ ಅನುಭವದಿಂದ ಬರುವ ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡೋದು.
ಹೌದು, ಬರೀ ಕೇಳಿ ತಿಳಿಯೋದಕ್ಕಿಂತ ಸ್ವಂತ ಅನುಭವವೇ ದೊಡ್ಡದು ಅಂತಾರಾ?
ಹೌದು ಹೌದು, ಅದೇ ಅವರ ನಿಲುವು. ಅವರ ಬೇರೆ ವಚನಗಳಲ್ಲೂ ಇದು ಕಾಣಿಸುತ್ತೆ ನೋಡಿ.
ಸರಿ, ವಚನದ ಮೊದಲ ಸಾಲುಗಳೇ ಎಷ್ಟು ನೇರವಾಗಿವೆ. ಬಂಜೆ ಬೇನೆಯನರಿವಳೆ, ಬಲದಾಯಿ ಮದ್ದು ಬಲ್ಲಳೆ.
ಕರೆಕ್ಟ್. ಅಂದ್ರೆ ಮಕ್ಕಳಾಗ್ದ ಹೆಣ್ಣಿಗೆ ಹೆರಿಗೆ ನೋವಿನ ಕಷ್ಟ ಹೇಗೆ ಗೊತ್ತಾಗ್ಬೇಕು?
ಅಥವಾ ಆ ನೋವಿಗೆ ಏನು ಮದ್ದು ಅಂತ ಅವಳಿಗೆ ತಿಳಿದಿರುತ್ತಾ ಅಂತ. ಇದು ಕೇಳಿದ ತಕ್ಷಣ ಒಮ್ಮೆ ನಿಲ್ಲಿಸುತ್ತೆ ಅಲ್ವಾ?
ಖಂಡಿತ. ಇದು ಬರೀ ಹೆರಿಗೆ ನೋವಿಗೆ ಸಂಬಂಧಪಟ್ಟಿದ್ದಲ್ಲ, ಅದೊಂದು ರೂಪಕ ಅಷ್ಟೇ.
ಹಾ,
ಅಂದ್ರೆ ಯಾವುದೇ ಒಂದು ಅನುಭವದ ಆಳ,
ಹೌದು, ಅದರ ತೀವ್ರತೆ.
ಅದನ್ನ ಅನುಭವಿಸದವರಿಗೆ ಪೂರ್ತಿಯಾಗಿ ತಿಳಿಯೋದು ಅಂತ. ನಾವು ತಲೆಯಿಂದ ಓ ಇದು ನೋವು ಅಂತ ಅರ್ಥ ಮಾಡ್ಕೋಬೋದು, ಆದ್ರೆ ಆ ಅನುಭವದ ತೂಕನೇ ಬೇರೆ.
ಹಾಗಾದ್ರೆ ಅಕ್ಕ ಹೇಳೋದು ಈ ಸಹಾನುಭೂತಿ ಎಲ್ಲ ವ್ಯರ್ಥ ಅಂತನಾ? ನಾವು ಬೇರೆಯವರ ನೋವನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋದೇ ತಪ್ಪಾ?
ಹಾಗೆ ಪೂರ್ತಿ ಹೇಳಕ್ಕಾಗಲ್ಲ. ಅವರು ಸಹಾನುಭೂತಿಯನ್ನೇ ತಳ್ಳಿ ಹಾಕ್ತಾ ಇಲ್ಲ, ಆದ್ರೆ ಆ ತಿಳುವಳಿಕೆಗೆ ಒಂದು ಮಿತಿ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಮುಂದಿನ ಸಾಲಿದೆಯಲ್ಲ, ನೊಂದವರ ನೋವ ನೋಯದವರ್ ಎತ್ತಬಲ್ಲರೋ, ಅದು ಇದನ್ನೇ ಗಟ್ಟಿ ಮಾಡುತ್ತೆ.
ಹೌದು ಹೌದು.
ಎತ್ತಬಲ್ಲರೋ ಅಂದ್ರೆ ಹೇಗೆ ತಿಳಿಯಲು ಸಾಧ್ಯ?
ಅನ್ನೋ ಪ್ರಶ್ನೆಯಲ್ಲಿ ಒಂದು ಅಸಹಾಯಕತೆ ಕಾಣುತ್ತೆ ಅಲ್ವಾ? ಒಂದು ವಾಸ್ತವದ ಅರಿವು.
ಅಂದ್ರೆ ಪ್ರಯತ್ನಿಸ್ಬೋದು, ಆದ್ರೆ ಅವರಷ್ಟು ತಿಳಿಯೋಕಾಗಲ್ಲ ಅಂತ.
ಹೌದು, ಬಹುಶಃ ನಾವು ನನಗೆಲ್ಲ ಗೊತ್ತೋ ಅಂತೀವಲ್ಲ, ಆ ಒಂದು ಭಾವನೆ ಬಗ್ಗೆ ಎಚ್ಚರಿಕೆ ಕೊಡ್ತಿದ್ದಾರೇನೋ ಅನ್ಸುತ್ತೆ.
ಮುಂದೆ ಅಕ್ಕ ತಮ್ಮದೇ ನೋವನ್ನು ಹೇಳ್ಕೊಳ್ಳೋ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಮನಸ್ಸನ್ನ ಕಲಕಿ ಬಿಡುತ್ತೆ.
ಹಾ, ಹೌದು.
ಚೆನ್ನಮಲ್ಲಿಕಾರ್ಜುನಯ್ಯ ನಿರಿದಲಗು ಒಡಲಲ್ಲಿ ಮುರಿದು ಹೊರಳುವೆನ್ನಳಲನು ನೀವೆತ್ತ ಬಲ್ಲಿರೇ ಎಲೆ ತಾಯಿಗಳಿರ. ಈ ಸಾಲುಗಳು.
ಆಹಾ, ಎಂಥ ಹೋಲಿಕೆ!
ತಮ್ಮ ಪ್ರೀತಿಯ ದೈವ ಚೆನ್ನಮಲ್ಲಿಕಾರ್ಜುನನಿಂದ ಆದ ಆ ವಿರಹದ ನೋವನ್ನ ದೇಹದೊಳಗೆ ಬಾಣ ಹೊಕ್ಕು ಅಲ್ಲೇ ಮುರಿದು ಒಳಗೆ ತಿರುಗುತ್ತಿದೆಯಂತೆ. ಆ ಸಂಕಟವನ್ನ ಬೇರೆಯವರು ಹೇಗ್ ತಿಳಿಯಕ್ಕಾಗುತ್ತೆ ಅಂತ ಕೇಳ್ತಾರೆ.
ಆ ಹೋಲಿಕೆ, ಒಡಲಲ್ಲಿ ಮುರಿದು ಹೊರಳುವ ಬಾಣ, ಅಸಾಧಾರಣ ಅದು. ಅದು ಬರೀ ನೋವಿನ ತೀವ್ರತೆ ಅಲ್ಲ, ಅದರ ಆಂತರಿಕ ಸ್ಥಿತಿ, ಅದರ ಒಂಟಿತನವನ್ನೂ ಹೇಳುತ್ತೆ.
ಹೌದು, ಬಾಣ ಒಳಗೆ ಇದೆ, ಮುರಿದು ಅಲ್ಲೇ ತಿರುಗುತ್ತಿದೆ.
ಅಂದ್ರೆ ನೋವು ಹೊರಗೆ ಕಾಣಿಸಲ್ಲ, ಆದ್ರೆ ಒಳಗೆ ನಿರಂತರವಾಗಿ ಕಾಡುತ್ತೆ. ಇಂಥ ನೋವನ್ನ, ಅದರಲ್ಲೂ ಆಳವಾದ ವೈಯಕ್ತಿಕ ಅಥವಾ ಆಧ್ಯಾತ್ಮಿಕ ನೋವನ್ನ ಹೊರಗಿನವರು ಎಷ್ಟೇ ಹತ್ತಿರದವರೇ ಆಗಿರ್ಲಿ ಹೇಗೆ ಪೂರ್ತಿಯಾಗಿ ಗ್ರಹಿಸ್ತಾರೆ ಅಂತ ಅಕ್ಕನ ಪ್ರಶ್ನೆ.
ಇದು ಬರೀ ವಿರಹ ವೇದನೆಗಷ್ಟೇ ಅಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಯಾವುದೇ ಆಳವಾದ ಹೇಳಿಕೊಳ್ಳೋಕಾಗದ ಸಂಕಟಕ್ಕೂ ಇದು ಅನ್ವಯಿಸುತ್ತೆ.
1000 ವರ್ಷದ ಹಿಂದಿನ ಈ ಮಾತುಗಳು ಇವತ್ತಿಗೂ ಎಷ್ಟು ಸತ್ಯ ಅಲ್ವಾ? ನಾವೀಗ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ನಲ್ಲಿ ಬೇರೆಯವರ ಕಷ್ಟಗಳನ್ನ ನೋಡ್ತೀವಿ, ಕೇಳ್ತೀವಿ.
ಹೌದು, ನಿರಂತರವಾಗಿ.
ಆದ್ರೆ ಈ ನೋಡೋದು, ಕೇಳೋದು ನಿಜವಾಗ್ಲೂ ತಿಳಿದುಕೊಳ್ಳೋದು ಆಗ್ತಿದ್ಯಾ?
ಅದೇ ಮುಖ್ಯವಾದ ಪ್ರಶ್ನೆ. ಅಕ್ಕನ ಮಾತುಗಳು ನಮ್ಮನ್ನ ಮತ್ತೆ ಮತ್ತೆ ಅದೇ ವಿಚಾರಕ್ಕೆ ತಂದು ನಿಲ್ಲಿಸ್ತವೆ ನೋಡಿ. ಅನುಭವವೇ ತಿಳುವಳಿಕೆಯ ನಿಜವಾದ ತಳಹದಿ. ಅವರ ವಚನ ಬರೀ ಥಿಯರಿ ಅಲ್ಲ, ಅದು ಆಳವಾದ ಅನುಭವದ ಮಾತು. ಆ ರೂಪಕಗಳ ಶಕ್ತಿ ಇದೆಯಲ್ಲ, ಅಬ್ಬಾ!
ಅಂದ್ರೆ ಈ ಚರ್ಚೆಯಿಂದ ನಮಗೆ ಮುಖ್ಯವಾಗಿ ಸಿಗುವ ಅಂಶ ಏನಂದ್ರೆ, ನಿಜವಾದ ಅನುಭೂತಿಗೆ ಸ್ವಂತ ಅನುಭವ ಬೇಕು ಅಂತ ಅಕ್ಕ ಒತ್ತಿ ಹೇಳ್ತಾರೆ. ಮತ್ತೆ ಆ ತಿಳುವಳಿಕೆಗೂ ಒಂದು ಮಿತಿ ಇದೆ ಅನ್ನೋದನ್ನ ಒಪ್ಕೊಳ್ಬೇಕು ಅಂತಾನೂ ಹೇಳ್ತಾರೆ.
ಖಚಿತವಾಗಿ. ಇನ್ನು ಕೊನೆಯದಾಗಿ ನಾವೇ ನಮ್ಮನ್ನು ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ ಇದೆ ಅನ್ಸುತ್ತೆ.
ಏನ್ ಹೇಳಿ?
ಅಕ್ಕನ ಈ ಮಾತು, ನೋವನ್ನ ಅನುಭವಿಸದೆ ಅದರ ಆಳ ತಿಳಿಯೋಕಾಗಲ್ಲ ಅನ್ನೋ ಸತ್ಯ ಇವತ್ತಿನ ನಮ್ಮ ಈ ಡಿಜಿಟಲ್ ಜಗತ್ತಲ್ಲಿ ಹೇಗೆ ಕಾಣಿಸುತ್ತೆ?
ಹೌದು, ಟೆಕ್ನಾಲಜಿಯಿಂದ ಪ್ರಪಂಚದ ಆ ಮೂಲೆಯ ಕಷ್ಟನೂ ನಮ್ಮ ಕಣ್ಮುಂದೆ ಬರುತ್ತೆ.
ಹೌದು, ಆದ್ರೆ ಈ ತಾಂತ್ರಿಕ ಸಂಪರ್ಕ ಇದೆಯಲ್ಲ, ಇದು ನಿಜವಾಗಿಯೂ ಬೇರೆಯವರ ಆ ವಿಭಿನ್ನ ಅನುಭವಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಇರೋ ಅಂತರವನ್ನ ಕಡಿಮೆ ಮಾಡ್ತಿದ್ಯಾ?
ಅಥವಾ ನಾವು ಬರೀ ಮಾಹಿತಿಯನ್ನಷ್ಟೇ ಪಡೆತಿದ್ದೀವಾ? ಅಕ್ಕ ಹೇಳುವ ಆ ಅರಿವಿದೆಯಲ್ಲ, ಆ ಆಳವಾದ ತಿಳುವಳಿಕೆ, ಅದನ್ನ ಮುಟ್ಟೋಕಾಗ್ತಿಲ್ವಾ?
ವಚನದ ಸತ್ಯ ಇವತ್ತಿಗೂ ಅಷ್ಟೇ ನಿಷ್ಠುರವಾಗಿ ನಿಂತಿದ್ಯಾ?
ಅಥವಾ ಹೀಗೆ ಯೋಚಿಸ್ಬೋದಾ, ಒಬ್ಬರ ಅನುಭವವನ್ನ ನಾವು ಪೂರ್ತಿ ಹಂಚ್ಕೊಳ್ಳೋಕೆ ಆಗಲ್ಲ ಅನ್ನೋದಾದ್ರೆ ಆ ವ್ಯತ್ಯಾಸವನ್ನ ಗೌರವಿಸಿ ಅವರ ನೋವನ್ನ ಸ್ವಲ್ಪ ಹಗುರ ಮಾಡೋಕೆ ನಾವೇನ್ ಮಾಡ್ಬೋದು?
ಒಳ್ಳೆ ಪ್ರಶ್ನೆ.
ಬಹುಶಃ ಉತ್ತರ ತಿಳಿಯೋದ್ರಲ್ಲಿ ಇಲ್ದೆ ಜೊತೆಯಾಗಿ ಇರೋದ್ರಲ್ಲಿ ಇರಬಹುದೇನೋ?
ಹೌದು, ಯೋಚಿಸಬೇಕಾದ ವಿಷಯ.